ಜ್ಞಾನಕ್ಕೆ, ತ್ಯಾಗಕ್ಕೆ ಮತ್ತು ಏಕಾಗ್ರತೆಗೆ ಇದಕ್ಕಿಂತ ದೊಡ್ಡ ಉದಾಹರಣೆ ಸಿಗಲು ಸಾಧ್ಯವೇ? ಇದು ವಿಘ್ನನಿವಾರಕ ಗಣೇಶನ ರೋಮಾಂಚಕ ಕಥೆ. ಹಿಂದೆ ಮಹಾನ್ ಋಷಿ ವ್ಯಾಸರು ಮಹಾಭಾರತದಂತಹ ಬೃಹತ್ ಕಾವ್ಯವನ್ನು ರಚಿಸುವ ಕನಸು ಕಂಡರು. ಆದರೆ ಈ ಮಹಾಕಾವ್ಯವನ್ನು ಬರೆಯಲು ಸಮರ್ಥನಾದ ಒಬ್ಬ ಕಥೆಗಾರನ ಅವಶ್ಯಕತೆ ಇತ್ತು. ಅವರು ಮೊರೆ ಹೊಕ್ಕಿದ್ದು ವಿಘ್ನನಿವಾರಕ ಗಣೇಶನಿಗೆ. ದೇವ, ನನ್ನ ಕಥೆಗೆ ನೀನೇ ಬರಹಗಾರನಾಗಬೇಕು ಎಂದು ವ್ಯಾಸರು ಪ್ರಾರ್ಥಿಸಿದರು. ಗಣೇಶ ಒಪ್ಪಿದ, ಆದರೆ ಒಂದು ಷರತ್ತು: ಒಮ್ಮೆ ಬರೆಯಲು ಶುರುಮಾಡಿದರೆ ನೀನು ನಿಲ್ಲಿಸದೆ ನಿರಂತರವಾಗಿ ಹೇಳಬೇಕು. ವ್ಯಾಸರು ಒಪ್ಪಿ ತಮ್ಮದೊಂದು ಷರತ್ತು ಹಾಕಿದರು: ನೀನು ಪ್ರತಿ ಶ್ಲೋಕವನ್ನು ಸಂಪೂರ್ಣವಾಗಿ ಅರ್ಥಮಾಡಿಕೊಂಡ ನಂತರವೇ ಬರೆಯಬೇಕು. ಗಣೇಶ ಒಪ್ಪಿಕೊಂಡ. ಕಥೆ ಶುರುವಾಯಿತು. ವ್ಯಾಸರು ವೇಗವಾಗಿ ಹೇಳುತ್ತಿದ್ದರು, ಗಣೇಶರು ಮಿಂಚಿನ ವೇಗದಲ್ಲಿ ಬರೆಯುತ್ತಿದ್ದರು. ವೇಗ ಎಷ್ಟಿತ್ತೆಂದರೆ ಗಣೇಶನ ಲೇಖನಿ ಇದ್ದಕ್ಕಿದ್ದಂತೆ ಮುರಿದುಹೋಯಿತು. ಅಯ್ಯೋ, ಈಗೇನು ಮಾಡುವುದು? ಆಗ ಗಣೇಶನು ಒಂದು ಕ್ಷಣವೂ ಯೋಚಿಸದೆ ತನ್ನ ಒಂದು ದಂತವನ್ನೇ ಮುರಿದು ಲೇಖನಿಯಾಗಿ ಬಳಸಿದ. ನೋವನ್ನು ಲೆಕ್ಕಿಸದೆ ಜ್ಞಾನದ ಹರಿವು ನಿಲ್ಲಬಾರದೆಂದು ಸಂಕಲ್ಪ ಮಾಡಿದ. ಮಹಾಭಾರತದಂತಹ ಮಹಾನ್ ಕೃತಿ ಹುಟ್ಟಿದ್ದು ಹೀಗೆ. ಜ್ಞಾನಕ್ಕಾಗಿ ಮತ್ತು ಜ್ಞಾನದ ನಿರಂತರತೆಗಾಗಿ ಗಣೇಶ ಮಾಡಿದ ಈ ತ್ಯಾಗ ಅದ್ಭುತ. ಇದೇ ಕಾರಣಕ್ಕೆ ಗಣೇಶನನ್ನು ಏಕದಂತ ಎಂದು ಕರೆಯುತ್ತಾರೆ. ಜ್ಞಾನದ ಮಾರ್ಗದಲ್ಲಿ ಯಾವ ಅಡೆತಡೆಯೂ ಬರಬಾರದು ಎಂಬುದಕ್ಕೆ ಇದೊಂದು ದೊಡ್ಡ ಉದಾಹರಣೆ. ಇಂತಹ ಇನ್ನಷ್ಟು ಕಥೆಗಳಿಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.